ಹುಚ್ಚಪ್ಪ ಸ್ವಾಮಿ ನಿನ್ನೆ, ಇವತ್ತು, ನಾಳೆ 3 ದಿನಗಳ ಕಾಲ ಹುಚ್ಚಪ್ಪ ಸ್ವಾಮಿ ದೇವರ ಜಾತ್ರೆ ನಡೀತಾ ಇದೆ. ಸುಮಾರು 39 ವರ್ಷಗಳ ನಂತರ ಈ ಜಾತ್ರೆ ನಡೀತಾ ಇದೆ. ನಾನು ಕೇಳಿದೆ, ದೇವಸ್ಥಾನದ ಒಳಗಡೆ ಹೋಗಿದ್ದೆ ದೇವರ ದರ್ಶನ ಮಾಡಲಿಕ್ಕೆ. ಅಲ್ಲಿ ಕೇಳಿದಾಗ ಪೂಜಾರಿಗಳು ಹೇಳಿದ್ರು, 39 ವರ್ಷ ಆಯಿತು ದೇವಸ್ಥಾನ ಕಟ್ಟಿರಲಿಲ್ಲ, ಹೊಸ ದೇವಸ್ಥಾನ ನಿರ್ಮಾಣ ಆಗಿದೆ, ಸುಮಾರು 1 ಕೋಟಿಗೂ ಹೆಚ್ಚು ರೂಪಾಯಿಗಳು ಈ ದೇವಸ್ಥಾನಕ್ಕೆ ಖರ್ಚಾಗಿದೆ. ಹಾಗಾಗಿ ದೇವಸ್ಥಾನ ನಿರ್ಮಾಣ ಆದಮೇಲೆ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ಜಾತ್ರೆಯಲ್ಲಿ ಸುಮಾರು 14 ಕೂಟಗಳು ಸೇರ್ತಾರೆ. ನಮ್ಮಲ್ಲಿ ಕೂಟ ಅಂತಂದ್ರೆ ಅವರು ಇಡೀ ಊರಿನವರೆಲ್ಲ ದೇವರನ್ನು ತಗೊಬರತಕ್ಕಂಥದ್ದು. ಪೂಜೆಗಳು, ನಂದಿ ಕಂಬಗಳು, ಛತ್ರಿ ಚಾವರಗಳು ಇವೆಲ್ಲನೂ ಕೂಡ ಒಟ್ಟಿಗೆ ತಗೊಂಡು ಬಂದು ಇಲ್ಲಿ ಮೆರವಣಿಗೆ ಆಗ್ತದೆ. ನಮ್ಮೂರಿನಲ್ಲೂ ಕೂಡ 2 ವರ್ಷಕ್ಕೆ 3 ವರ್ಷಕ್ಕೆ ತಾಯೂರು ಜಾತ್ರೆ ಅಂತ ನಡೀತದೆ. ನಾನು ಆ ತಾಯೂರು ಜಾತ್ರೆಗೆ ತಪ್ಪದೇ ಹೋಗ್ತೀನಿ, ತಪ್ಪದೇನೆ. ಚೆಲುವರಾಯಸ್ವಾಮಿಯವರು ಹೇಳಿದ್ರು ಅಲ್ಲ, ಚೆಲುವರಾಯಸ್ವಾಮಿಯವರು, ಸಾಮಾನ್ಯವಾಗಿ ನಾನು ದೇವರುಗಳನ್ನು ಅರಸ್ಕೊಂಡು ಹೋಗೋದಿಲ್ಲ, ಆದರೆ ದೇವಸ್ಥಾನಗಳಿಗೆ ಹೋಗ್ತೀನಿ. ಯಾಕಂತಂದರೆ ಆಷಾಢಭೂತಿತನ ಇರಬಾರ್ದು. ಯಾರಿಗೂ ಕೂಡ ದೇವ್ರ ಪೂಜೆ ಮಾಡುವಾಗ, ದೇವಸ್ಥಾನಗಳಿಗೆ ಹೋಗುವಾಗ ಆಷಾಢಭೂತಿತನ ಇರಬಾರ್ದು. ದೇವರುಗಳಿಗೆ ಶ್ರದ್ಧೆಯಿಂದ ಭಕ್ತಿ ಇರಬೇಕು. ಯಾರಿಗೆ ಶ್ರದ್ಧೆ ಇರ್ತದೆ, ಭಕ್ತಿ ಇರ್ತದೆ, ಅವರು ಮಾತ್ರ ದೇವರು ಒಲಿಲಿಕ್ಕೆ ಸಾಧ್ಯ. ಈಗ ನಾವು ಸಮಾಜದಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿ ದೇವ್ರ ಪೂಜೆ ಮಾಡಿಬಿಟ್ಟ ತಕ್ಷಣನೇ ನಾವು ಮಾಡಿದಂಥ ಕೆಟ್ಟ ಕೆಲಸಗಳೆಲ್ಲ ದೇವರು ಕ್ಷಮಿಸ್ಬಿಡ್ತಾನೆ ಅಂತ ಹೇಳೋದಿದೆಯಲ್ಲ, ಅದು ಸರಿ ಇಲ್ಲ. ನಾವು ಕೆಟ್ಟ ಕೆಲಸಗಳನ್ನೇ ಮಾಡಬಾರದು. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು. ಯಾಕಂದ್ರೆ ಇನ್ನೊಬ್ಬರ ಬಗ್ಗೆ ಸಹಿಷ್ಣುತೆಯನ್ನು ಬೆಳೆಸ್ಕೊಂಡಾಗ ಮಾತ್ರ ಇನ್ನೊಂದು ಧರ್ಮದವರು, ಇನ್ನೊಂದು ಜಾತಿಯವ್ರ ಮೇಲೆ ಸಹಿಷ್ಣುತೆಯನ್ನು ಬೆಳೆಸ್ಕೋಬೇಕು. ನಾವೆಲ್ಲರೂ ಕೂಡ ಮನುಷ್ಯರಲ್ವಾ? ಜಾತಿ ಆಮೇಲೆ, ಜಾತಿ ನಾವು ಮಾಡೋದಲ್ಲ, ಯಾರ ಪಟ್ಟಭದ್ರ ಹಿತಾಸಕ್ತರು ಸ್ವಾರ್ಥಕ್ಕೋಸ್ಕರ ಜಾತಿ ಮಾಡಾಕಿದ್ರು. ಆಯ್ತು, ಆ ಜಾತಿನಲ್ಲಿ ಹುಟ್ಟಿದೀವಿ, ಆ ಜಾತಿನ ಅಭಿವೃದ್ಧಿಪಡಿಸಿ ಅವ್ರನ್ನ ಸಂಘಟನೆ ಮಾಡಿ ಅವ್ರಿಗೆ ನಾಯಕತ್ವ ಕೊಟ್ಟು ಮುಂಚೂಣಿಗೆ ತಗೊಬರ್ತಕ್ಕಂಥದ್ದು ಇದೆಯಲ್ಲ, ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ಇದೆಯಲ್ಲ, ಅದು ಎಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಎಲ್ಲರೂ ವಿದ್ಯಾವಂತರಾಗಬೇಕು. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಎಲ್ಲರೂ ವಿದ್ಯಾವಂತರಾಗಬೇಕು. ಅವರು ಅದಕ್ಕೆ ಮೂರು ಮಂತ್ರಗಳನ್ನ ಶೂದ್ರ ವರ್ಗದ ಜನರಿಗೆ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಹೇಳ್ಕೊಟ್ಟೋಗಿದ್ದಾರೆ. ಅದೇನಪ್ಪ ಅಂತಂದ್ರೆ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಶಿಕ್ಷಣ, ಸಂಘಟನೆ, ಹೋರಾಟ. ಇಲ್ಲದೆ ಹೋದರೆ ಈ ಜಾತಿ ವ್ಯವಸ್ಥೆಯ ಕೂಪದಲ್ಲಿರ್ತಕ್ಕಂಥ ನಾವುಗಳು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗೋಲ್ಲ. ನಮ್ಮ ದೇಶದಲ್ಲಿ ನಮಗೊಂದು ಸಂವಿಧಾನ ಇದೆ. ಆ ಸಂವಿಧಾನ ಏನು ಹೇಳ್ತದೆ ಅಂತಂದ್ರೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಎಲ್ಲರಿಗೂ ಬರಬೇಕು. ನಮ್ಮ ದೇಶದಲ್ಲಿ ಒಂದೇ ಜಾತಿ ಜನ ಇಲ್ಲ, ಒಂದೇ ಧರ್ಮದ ಜನ ಇಲ್ಲ, ಒಂದೇ ಭಾಷೆ ಜನ ಇಲ್ಲ. ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಬಾಳಬೇಕು. ಈಗ ದೇವರನ್ನ ಪೂಜೆ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳನ್ನ ಕಟ್ಕೊಳ್ಳತಕ್ಕಂಥದ್ದು ಅವ್ರಿಗೆ ಸ್ವಾತಂತ್ರ್ಯ ಇರ್ತದೆ. ಯಾವ ಧರ್ಮ ಆಚರಣೆ ಮಾಡಬೇಕು ಅನ್ನೋದಕ್ಕೆ ಸ್ವಾತಂತ್ರ್ಯ ಇರ್ತದೆ. ದೇವರನ್ನ ಪೂಜೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇರ್ತದೆ, ಮಾಡಿ, ನಮ್ದೇನು ತಕರಾರಿಲ್ಲ. ಆದರೆ ಮನುಷ್ಯತ್ವವನ್ನು ಮಾತ್ರ ಮರಿಬಾರ್ದು.
ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಏನಪ್ಪ ಅಂತಂದರೆ, 1950 ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ. ಆ ಸಂವಿಧಾನ ಜಾರಿಗೆ ಬಂದಾಗ ನಾವು ಎಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ? ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಮೇಲ್ವರ್ಗದವರಿದ್ದಾರೆ, ಕೆಳವರ್ಗದವರಿದ್ದಾರೆ, ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ. ಇಂಥ ಸಮಾಜಕ್ಕೆ ನಾವು ಕಾಲಿಡುವಾಗ ನಾವು ಸಮಾನತೆಯನ್ನು ಸಾಧಿಸಬೇಕಾದ್ರೆ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಬೇಕಾದಂಥ ವ್ಯವಸ್ಥೆ ಆಗಬೇಕು. ಸಮಾನ ಅವಕಾಶಗಳಿಲ್ಲದೆ ಹೋದರೆ, ಎಲ್ರಿಗೂ ಸಮಾನ ಅವಕಾಶಗಳಿಲ್ಲದೆ ಹೋದರೆ ಸಮಾನತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಹುಟ್ಟುತ್ತಾ ದಡ್ರಲ್ಲ, ಯಾರು ಹುಟ್ಟುತ್ತಾ ದಡ್ರಲ್ಲ. ಈಗ ಸಂವಿಧಾನ ಒಂದು ವೇಳೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಬರದೇ ಹೋಗಿದ್ರೆ ನಾನು ವಿದ್ಯಾವಂತನಾಗಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ವಿದ್ಯಾವಂತನಾದದ್ರಿಂದ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ತು. ನಾವು ಅಪ್ಪ ಹಾಕಿದ ಆಲದ ಮರದಲ್ಲೇ ಇರ್ಬೇಕು, ನೇತಾಕೊಂಡು ಇರಬೇಕು ಅಂತ ಏನಿಲ್ಲ. ನಮ್ಮ ಮಕ್ಕಳು ಕೂಡ ಎಲ್ಲ ಧರ್ಮದ ಎಲ್ಲ ಜಾತಿಯ ಮಕ್ಕಳು ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ಸೈಂಟಿಸ್ಟ್ಗಳಾಗಬೇಕು, IAS ಆಫೀಸರ್ಗಳಾಗಬೇಕು, IPS ಆಫೀಸರ್ಗಳಾಗಬೇಕು. ಆದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಸಾಧ್ಯ ಆಗಲ್ಲ. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಿಂತು ನೀರಿನ ಥರ ಚಲನೆ ಇಲ್ಲ. ಚಲನೆ ಇಲ್ಲದೆ ಇರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ನಾವು ಹುಟ್ಟಿದ್ದೀವಿ. ಚಲನೆ ಸಿಕ್ಕಬೇಕಾದ್ರೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ಶಕ್ತಿ ಎಲ್ಲರಿಗೂ ಬಂದಾಗ ಮಾತ್ರ ಚಲನೆ ಸಿಗಲಿಕ್ಕೆ ಸಾಧ್ಯ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಏನು ಹೇಳಿದ್ದಾರೆ ಅಂತಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಆರ್ಥಿಕ ಸಾಮಾಜಿಕ ಸದೃಢತೆ ಬರಬೇಕು, ಶಕ್ತಿ ಬರಬೇಕು, ಸಾಮಾಜಿಕ ಶಕ್ತಿ ಬರಬೇಕು, ಆರ್ಥಿಕ ಶಕ್ತಿ ಬರಬೇಕು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಚೆಲುವರಾಯಸ್ವಾಮಿ ಈಗ ಮಂತ್ರಿ ಆಗಿದ್ದಾರೆ, MLA ಆಗಿದ್ದಾರೆ, ಮಂತ್ರಿ ಆಗಿದ್ದಾರೆ. Shivaramegowda ex MLA, ex MP, ಇವೆಲ್ಲ ಸಂವಿಧಾನದಿಂದ ಆಗಿರ್ತಕ್ಕಂಥದ್ದು. ಏನ್ರಪ್ಪ ಶಿವರಾಮೇಗೌಡ, ಸಂವಿಧಾನ ಇಲ್ಲದೆ ಹೋಗಿದ್ರೆ ಆಗಕ್ಕೆ ಸಾಧ್ಯನೇ ಆಯ್ತಿರಲಿಲ್ಲ. ನರೇಂದ್ರ ಸ್ವಾಮಿ ಅವರು ಇವೆಲ್ಲ ಆಗ್ಬೇಕಾದ್ರೆ ಸಂವಿಧಾನ ಇದ್ದದ್ರಿಂದ ಸಾಧ್ಯ ಆಯಿತು. ಇಲ್ಲದ್ರೆ ಒಂದು ಕಾಲ ಇತ್ತು, ಅಲ್ಲ ನಿಮಗೂ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಸಂಸ್ಕೃತ ಯಾರು ಕಲಿಯಕ್ಕೆ ಹೋಗ್ತಾರೆ ಶೂದ್ರರು, ಅವರ ಕಿವಿಗೆ ಕಾದು ಸೀಸೆಯನ್ನು ಸುರಿತಾ ಇದ್ರು. ಯಾರು ಸಂಸ್ಕೃತ ಕಲ್ತ್ಬಿಟ್ರೆ ಶೂದ್ರರು ಅವ್ರ ಕಿವಿಗೆ ಕಾದ ಸೀಸವನ್ನ ಉಯ್ತಾ ಇದ್ರು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅಂಥ ಪರಿಸ್ಥಿತಿ ಇಲ್ಲ. ಅದಕ್ಕೆ ನಾನು ಮುಖ್ಯಮಂತ್ರಿ ಆದಮೇಲೆ ಅನೇಕ ಭಾಗ್ಯಗಳನ್ನು 2013ರಲ್ಲಿ ಕೊಟ್ಟದ್ದು. ನಾಗಮಂಗಲದ ಜನ ಬಹಳ ದೈವಭಕ್ತರು. ನಾನು ನಾಗಮಂಗಲಕ್ಕೆ ಪ್ರಾರಂಭ ಮಾಡಿದ್ದು ರಾಜಕಾರಣಿ ಆದಮೇಲೆ ಚಿಗರಿಗೌಡರು ಇದ್ದಾಗ ಬಹಳ ಪ್ರಾರಂಭ ಮಾಡಿದ್ದು. ನಾಗಮಂಗಲ ಒಂದ್ಸಲ ಇವ್ರ ಮನೆಗೂ ಹೋಗಿದ್ದೆ, ಶಿವರಾಮೇಗೌಡರ ಮನೆಗೆ, ಚಿಗರಿಗೌಡರು ಇದ್ದಾಗ ಬದುಕಿದ್ದಾಗ. ಅವರು MLA ಆಗಿದ್ರು ಇಂಡಿಪೆಂಡೆಂಟ್ ಆಗಿ. ನಾನು ಇಂಡಿಪೆಂಡೆಂಟ್ ಆಗಿ MLA ಆಗ್ಬಿಟ್ಟಿದ್ದೆ 83ರಲ್ಲಿ. ನಾವಿಬ್ಬರು ಒಟ್ಟಿಗೆ MLAಗಳಾಗಿದ್ದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾಗಮಂಗಲದಂಥ ತಾಲೂಕಿನಲ್ಲಿ ಚಿಗರಿಗೌಡರಂತೆಯವರು MLA ಆಗ್ಬೇಕಾದ್ರೆ ಅದು ಸುಲಭ ಅಲ್ಲ. ಯಾಕಂತಂದ್ರೆ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿದಾಗ ಮಾತ್ರ MLA ಆಗಲಿಕ್ಕೆ ಸಾಧ್ಯ. ಗೊತ್ತಾಯ್ತಾ ಶಿವರಾಮೇಗೌಡ? ಅದೇ ನೀನು ಎರಡು ಸಾರಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ಯಾ, ಈಗ ಸೋತಿದ್ಯಾ. ಚೆಲುವರಾಯಸ್ವಾಮಿ ಈಗ ಗೆದ್ದಿದ್ದಾನೆ. ಅದಿರ್ಲಿ, ಗೆಲ್ಲೋದು ಸೋಲೋದು ರಾಜಕೀಯದಲ್ಲಿ ಇರ್ತಕ್ಕಂಥದ್ದು. ನಾನು 3 ಚುನಾವಣೆ ಸೋತಿದ್ದೀನಿ, 2 ಅಸೆಂಬ್ಲಿ, 2 ಪಾರ್ಲಿಮೆಂಟ್ ಸೋತಿದ್ದೀನಿ, 4 ಚುನಾವಣೆ, 2 ಪಾರ್ಲಿಮೆಂಟ್. 80ರಲ್ಲೇ ಪಾರ್ಲಿಮೆಂಟಿಗೆ ನಿಂತ್ಕೊಂಡಿದ್ದೆ, ಆಮೇಲೆ 91ರಲ್ಲಿ ಪಾರ್ಲಿಮೆಂಟಿಗೆ ಸೋತೆ, 4 ಸಾರಿ ಸೋತಿದ್ದೆ.
ನಾಲ್ಕು ಸಾರಿ ಆಗಿ 16 ಸಾರಿ, 17 ಸಾರಿ ಬಡ್ಜೆಟ್ ಮಂಡಿಸಾಗಿದೆ.
16 ಸಾರಿ ನೋಡಿ, ನನಗೆ ಯಾವಾಗಲೂ ಒಬ್ಬ ವ್ಯಕ್ತಿಯ ಪ್ರತಿಭೆ ಅಳೆಯತಕ್ಕಂಥದ್ದು ಅವರ ಸಾಮರ್ಥ್ಯದಿಂದ ಅಳಿಬೇಕು ಅಲ್ವಾ?
16 ಸಾರಿ.
ನಾನು ಕುರುಬರು ಜಾತಿಯಲ್ಲಿ ಹುಟ್ಟಿದ್ದೀನಿ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊದಲನೇ ಬಾರಿ ಹಣಕಾಸು ಮಂತ್ರಿ ಆದಾಗ ಒಂದು ಪತ್ರಿಕೆಯಲ್ಲಿ ಬರೆದರು, ಸಿದ್ದರಾಮಯ್ಯನಿಗೆ 100 ಕುರಿ ಲೆಕ್ಕ ಹಾಕಕ್ ಬರಲ್ಲ, ಹಣಕಾಸು ಮಂತ್ರಿ ಹೆಂಗಪ್ಪ ಮಾಡ್ತಾನೆ ಅಂತ ಹೇಳಿ. ಅದೇ ಸಿದ್ದರಾಮಯ್ಯ 16 ಬಜೆಟ್ಗಳನ್ನು ಮಂಡಿಸಿದ್ದೇನೆ. ಅದು ನಿಮ್ಮೆಲ್ಲರ ಆಶೀರ್ವಾದ. ಅದರಿಂದ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಮರ್ಥ್ಯ ಬರ್ತಕ್ಕಂಥದ್ದು, ಪ್ರತಿಭೆ ಬರ್ತಕ್ಕಂಥದ್ದು ಜಾತಿಯಿಂದ ಅಲ್ಲ, ಅವಕಾಶಗಳು ಸಿಕ್ಕಿದಾಗ ಬರ್ಲಿಕ್ಕೆ ಸಾಧ್ಯ. ಅವಕಾಶಗಳು ಸಿಕ್ಕಿದ್ರೆ ಮಾತ್ರ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅವಕಾಶಗಳು ಸಿಕ್ಕದೆ ಹೋದ್ರೆ ಮೇಲಕ್ಕೆ ಬರಕ್ಕೆ ಸಾಧ್ಯನಾ? ಆಗದೇ ಇಲ್ಲ. ಅದರಿಂದ ನೀವೆಲ್ಲರೂ ಕೂಡ ನಾನು ಒಂದು ಮನವಿಯನ್ನ ನಿಮ್ಮಲ್ಲಿ ಏನಪ್ಪ ಮಾಡ್ತೀನಿ ಅಂತಂದ್ರೆ, ಯಾವುದೇ ಕಾರಣಕ್ಕೆ ನಮಗೆ ವಿದ್ಯೆ ಹತ್ತಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ಎಲ್ರಿಗೂ ವಿದ್ಯೆ ಹತ್ತುತ್ತೆ. ನಾನು ಗೊತ್ತಾ ನಿಮಗೆ, 5ನೇ ತರಗತಿಗೆ ನೇರವಾಗಿ ಸೇರ್ಕೊಂಡಿದ್ದು ನಾನು. 1ರಿಂದ 4 ಓದಲೇ ಇಲ್ಲ. 5ನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ. ಯಾಕಂದ್ರೆ ನಂಜೇಗೌಡ ಅಂತ ನಮಗೆ ವೀರ್ ಮಕ್ಕಳು ಕುಣಿತ, ಈಗ ಸಿದ್ದರಾಮೇಶ್ವರ ದೇವರು ಹೋಗ್ತವರೆಲ್ಲ ಈ ವೀರ್ ಮಕ್ಕಳು ಕುಣಿತ ಕಲಿಬೇಕಾಗಿತ್ತು. ನಮ್ಮೂರಿನಲ್ಲಿ ಸಿದ್ದರಾಮೇಶ್ವರ ಅಂತ ಇದೆ, ಇಲ್ಲಿ ಹುಚ್ಚಪ್ಪ ದೇವರು ಅಂತ ಇದೆ, ಅಲ್ಲಿ ಸಿದ್ದರಾಮೇಶ್ವರ. ಇವರೆಲ್ಲ ಈಶ್ವರನ ಸಬ್ಸೆಕ್ಟ್ಗಳೇ ಇವರೆಲ್ಲ. ಅಲ್ಲಿ ಈಶ್ವರನ ಸಿದ್ದರಾಮೇಶ್ವರ ದೇವಸ್ಥಾನ ಇದೆ. ಅಲ್ಲಿ ನಂಜೇಗೌಡ ನನಗೆ ಅಕ್ಷರ ಕಲಿಸಿದ್ದ ಮರಳಿನ ಮೇಲೆ. ಆ ಮರಳಿನ ಮೇಲೆ ಅಕ್ಷರ ಕಲ್ತಿರೋದ್ರಿಂದ ಕನ್ನಡ ಚೆನ್ನಾಗಿ ಬರ್ತಿತ್ತು ನನಗೆ. ಅವರು ನಮ್ಮ ರಾಜಪ್ಪ ಅಂತ ಒಬ್ಬ ಮೇಷ್ಟ್ರು ನನ್ನ ನೇರವಾಗಿ 5ನೇ ತರಗತಿ ಅಡ್ಮಿಟ್ ಮಾಡ್ಕೊಂಡ್ಬಿಟ್ಟ. ಒಂದು ವೇಳೆ ರಾಜಪ್ಪ ನಮ್ಮೂರಿಗೆ ಹೆಡ್ ಮಾಸ್ಟರ್ ಬರದೇ ಹೋಗಿದ್ರೆ, ನನ್ನನ್ನು 5ನೇ ತರಗತಿಗೆ ಸೇರಿಸದೆ ಹೋಗಿದ್ರೆ, ನಾನು ಲಾಯರು ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಯ್ತಿರ್ಲಿಲ್ಲ, MLAನೂ ಆಯ್ತಿರ್ಲಿಲ್ಲ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಭಿಮಾನ ಬರಬೇಕಾದ್ರೆ ಶಿಕ್ಷಣ ಇರಲೇಬೇಕು.
ಸ್ವಾಭಿಮಾನ ಬರಬೇಕಾದ್ರೆ, ನಿಮಗೆ ಮಾತಾಡ್ತಕ್ಕಂಥ ಧೈರ್ಯ ಬರಬೇಕಾದ್ರೆ ಶಿಕ್ಷಣ ಇರಲೇಬೇಕು. ಶಿಕ್ಷಣ ಇಲ್ಲದೆ ಹೋದರೆ ಗುಲಾಮಗಿರಿ ಮನೆ ಮಾಡ್ಕೊಡುತ್ತೆ. ಈಗ ನಾವೇನ, ಈಗ ಒಬ್ಬ ದಲಿತರವನು ಶ್ರೀಮಂತನಾಗಿದ್ರು ಕೂಡ ಏಕವಚನದಲ್ಲಿ ಮಾತಾಡಿಸ್ತೀವಿ ಅವ್ರನ್ನ. ಯಾಕಂತಂದ್ರೆ ಗುಲಾಮಗಿರಿ ಮನಸ್ಥಿತಿ ನಮ್ಮಲ್ಲಿದೆ. ಅದೇ ಒಬ್ಬ ಮೇಲ್ಜಾತಿಯವನು ಬಡವ ಬಂದರೂ ಕೂಡ ಅವನಿಗೆ ಸ್ವಾಮಿ ಬುದ್ಧಿ ಅಂತ. ಇದು ಈ ಮನಸ್ಥಿತಿ ಹೋಗ್ಬೇಕು. ಈ ಮನಸ್ಥಿತಿ ಹೋಗ್ಬೇಕಾದ್ರೆ ಶಿಕ್ಷಣ ಸಿಗಲೇಬೇಕು. ದೇವ್ರು ಮಾಡಬೇಡಿ ಅಂತ ಹೇಳಲ್ಲ ನಾನು. ನಾನು ದೇವಸ್ಥಾನಗಳಿಗೆ ಹೋಗ್ತೀನಿ, ನಮ್ಮೂರು ದೇವಸ್ಥಾನಕ್ಕೆ ಹೋಗ್ತೀನಿ. ಈಗ 2ನೇ ತಾರೀಕಿಗೆ ನಮ್ಮ ಮನೆ ದೇವರು ಅಲ್ಲಪಟ್ಟಣ, ಶ್ರೀರಂಗಪಟ್ಟಣ ತಾಲೂಕು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾವೇ ದೇವಸ್ಥಾನ ಎಲ್ಲ ಕಟ್ಸಿದ್ದೀವಿ. ನಮ್ಮೂರಿಗೆ ಇಲ್ಲಿಂದ ಅಲ್ಲಪಟ್ಟಣದಿಂದ ಬಂದಂಥ ದೇವರು ಸಿದ್ದರಾಮೇಶ್ವರ ಅಲ್ಲಿ ನೆಲೆಸಿರ್ತಕ್ಕಂಥದ್ದು ಅಂತ, ತಾಯಿಯವರು ನೆಲೆಸಿದ ಅಲ್ಲಿಂದ ಇಲ್ಲಿಗೆ ಬಂದರು ಅಂತ ಕಥೆ ಇದೆ, ಹಿಂದಿನ ಕಥೆ ಇದೆ. ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದ್ರೆ, ನೀವು ನಾಗಮಂಗಲದ ಜನ ಬಹಳ ದೈವ ಭಕ್ತರಿದ್ದೀರಿ, ಬಹಳ ಹಬ್ಬಗಳು, ಹರಿದಿನಗಳು, ಜಾತ್ರೆಗಳು ಇವೆಲ್ಲ ಮಾಡೋದು ಜಾಸ್ತಿ ಇದ್ದೀರಿ. ಆದರೆ ಯಾವ ಕಾರಣಕ್ಕೂ ಕೂಡ ಇದನ್ನೆಲ್ಲ ಮಾಡಿ, ಇದು ಮಾಡ್ತಾ ಮಾಡ್ತಾ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗ್ತಕ್ಕಂಥದ್ದನ್ನು ತಪ್ಸಕ್ಕೆ ಹೋಗ್ಬೇಡಿ. ಓದಿಸ್ಲೇಬೇಕು. ಕೆಲಸ ಎಲ್ರಿಗೂ ಕೆಲಸ ಸಿಕ್ಕದಿಲ್ಲ, ಓದ್ಸಕ್ಕಾಗಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡಿ. ನೀವು ಎಷ್ಟೇ ಕಷ್ಟಪಟ್ಟರು ಕೂಡ ನಿಮ್ಮ ಮಕ್ಕಳನ್ನ ಮಾತ್ರ ಅವಿದ್ಯಾವಂತರನ್ನಾಗಿ ಮಾಡಬೇಡಿ. ಇಲ್ಲದೆ ಹೋದ್ರೆ ನಿಮಗೆ ಸಮಾಜದಲ್ಲಿ ಗೌರವನೇ ಇರೋದಿಲ್ಲ. ಓದಿರೋರಿಗೆ ಗೌರವ ಇರ್ತದೆ, ಸ್ವಾಭಿಮಾನ ಇರ್ತದೆ, ಗುಲಾಮ್ಗಿರಿ ಅವಕಾಶ ಇರೋದಿಲ್ಲ, ಗುಲಾಮ್ಗಿರಿಗೆ ಅವಕಾಶ ಇರೋಲ್ಲ. ಅದಕ್ಕೋಸ್ಕರ ನೀವು ಮಾಡಬೇಕು ಅಂತೇಳಿ ಮಾಡಬೇಕು. ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ನಾನು 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿದ್ದೆ. ಆಮೇಲೆ ಮತ್ತೆ 23ರಲ್ಲಿ ಮುಖ್ಯಮಂತ್ರಿ ಆಗಿದ್ದೀನಿ. 2 ಸಾರಿ ಮುಖ್ಯಮಂತ್ರಿ ಆಗಿರೋದು ಇದೆಯಲ್ಲ, ದೇವರಾಜ ಅರಸು ಬಿಟ್ಟರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರೋದು. ದೇವರಾಜ ಅರಸು 5 ವರ್ಷ ಕೂರಿಸಿದ್ರು. ಇಲ್ಲಿವರೆಗೆ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿದಾರಲ್ಲ, 5 ವರ್ಷ ಯಾರು ಕೂರಿಸಿಲ್ಲ. ದೇವರಾಜ ಅರಸು ಒಬ್ರು, ನಾನು.
ದೇವರಾಜ ಅರಸೊಬ್ರು, ನಾನೊಬ್ಬ. ಬರೀ ಕುರುಬರ ಪ್ರೀತಿಯಿಂದ ಅಲ್ಲ, ಕುರುಬರು ಬೆಂಬಲಿಸೋದ್ರಿಂದ ಅಲ್ಲ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರ ವರ್ಗದವರು. ಈಗ ನಾವು ನಮ್ಮ ಸರ್ಕಾರ ಬಂದಾಗ ಎಲ್ಲ ಜಾತಿ ಬಡವರು, ಎಲ್ಲ ಜಾತಿ ಬಡವರು, ಎಲ್ಲ ಧರ್ಮದ ಬಡವರು, ಅವರೆಲ್ಲರಿಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಶಕ್ತಿ ಯೋಜನೆ, ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ KSRTC ಬಸ್ನಲ್ಲಿ ತಿರುಗಾಡ್ಬೋದು ಫ್ರೀಯಾಗಿ. ಅನ್ನಭಾಗ್ಯ ಕಾರ್ಯಕ್ರಮ, 10 ಕೆಜಿ ಅಕ್ಕಿಯನ್ನು. ನಾನು ನಿಮ್ಗೊಂದು ಕತೆ ಹೇಳ್ತೀನಿ ಕೇಳಿ. ನಾನು ಹೆಂಗೆ ಅಕ್ಕಿ ಬಡವರಿಗೆ ಅಕ್ಕಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ ಯಾಕಪ್ಪ ಅಂತಂದ್ರೆ, ನಮ್ಮೂರು ನಮ್ಮ ಮನೆ ಪಕ್ಕ ಒಬ್ರು ಬಡವರಿದ್ರು. ಅವ್ರ ಮನೆಯಲ್ಲಿ ಮಕ್ಕಳಿಗೆ ಏನಾದ್ರು ತೊಂದರೆ ಬಂದ್ರೆ, ಕೆಮ್ಮು ಬಂದ್ರೆ, ನೆಗಡಿ ಬಂದ್ರೆ, ಜ್ವರ ಬಂದ್ರೆ, ಭೇದಿ ಆದ್ರೆ ನಮ್ಮ ಮನೆ ಹತ್ರ ಬಂದು ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತಿರೋರು. ನಾನು ಅದನ್ನು ಕಣ್ಣಾರೆ ನೋಡಿದ್ದೆ. ನಾನು ಮುಖ್ಯಮಂತ್ರಿ ಆದಾಗ ಯಾರು ಕೂಡ ಇನ್ನೊಬ್ರು ಮನೆ ಮುಂದೆ ಒಂದು ತುತ್ತು ಅನ್ನಕ್ಕೋಸ್ಕರ ಕೈ ಒಡ್ಡಬಾರ್ದು ಅಂತೇಳಿ ತೀರ್ಮಾನ ಮಾಡಿದೆ. ಇವತ್ತು 10 ಕೆಜಿ ಅಕ್ಕಿಯನ್ನು ಕೊಡಲಿಕ್ಕೆ ನಾವು ಎಲ್ರಿಗೂ, ಎಲ್ಲ ಬಡವರಿಗೂ ಕೂಡ ಫ್ರೀಯಾಗಿ 10 ಕೆಜಿ ಅಕ್ಕಿಯನ್ನು ಕೊಡ್ತೀವಿ. ಆಮೇಲೆ ವಿದ್ಯುತ್ ಶಕ್ತಿ 200 ಯೂನಿಟ್ ವರೆಗೆ ಫ್ರೀ ಕರೆಂಟ್, ಫ್ರೀ ಕರೆಂಟ್. ಹಿಂದೆ ಅದು ಯಾವ್ದಾದ್ರು ಇತ್ತ? ಆಮೇಲೆ ನಿರುದ್ಯೋಗವನ್ನು ಬಗೆಹರಿಸಬೇಕು ಅಂತೇಳಿ ವಿದ್ಯಾ ಯಾವುದದು ಯುವ ನಿಧಿಯನ್ನ ಪ್ರಾರಂಭ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ ಅಂತಂದ್ರೆ, ಇದು ಎಲ್ಲ ಜನರಿಗೂ, ಬ್ರಾಹ್ಮಣರಿಗೂ ಇರ್ತದೆ, ಒಕ್ಕಲಿಗರಿಗೂ ಇರ್ತದೆ, ಲಿಂಗಾಯತರಿಗೂ ಇರ್ತದೆ, ಕುರುಬರಿಗೂ ಇರ್ತದೆ, ಬೇರೆ ಸವಿತಾ ಸಮಾಜದವ್ರಿಗೂ ಇರ್ತದೆ, ಉಪ್ಪಾರರಿಗೂ ಇರ್ತದೆ, ಎಲ್ಲ ಜನಾಂಗದ ದಲಿತರಿಗೂ ಇರ್ತದೆ, ಅಲ್ಪಸಂಖ್ಯಾತರಿಗೂ ಇರ್ತದೆ. ಅವ್ರಿಗೋಸ್ಕರ ಎಲ್ಲ ಬಡವರು ಕೂಡ ಅವ್ರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಬರಬೇಕಲ್ಲ. ಶಕ್ತಿ ಬಂದಾಗ ತಾನೇ ಸಮಾನತೆ ನಿರ್ಮಾಣ ಆಗೋದು. ಸಮಾನತೆ ಸುಮ್ಮನೆ ನಿರ್ಮಾಣ ಆಗ್ಬಿಡ್ತದ? ಭಾಷಣ ಮಾಡೋದ್ರಿಂದ ನಿರ್ಮಾಣ ಆಗ್ತದ? ನಾವು ಕಾರ್ಯಕ್ರಮಗಳನ್ನು ಮಾಡಿದ್ರಾಗ ಮಾತ್ರ ಮಾಡಲಿಕ್ಕೆ. ಅದಕ್ಕೆ ಈಗ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡಿದೀವಲ್ಲ, ಏ ಸಿದ್ದರಾಮ, ಲೋಕಸಭೆ ಸೇವೆ ಮಾಡೋದು ಯಾಕೆ ಗೊತ್ತಾ? ಎಲ್ಲರ ಪರಿಸ್ಥಿತಿ ಗೊತ್ತಾಗಬೇಕು. ಸ್ವಾತಂತ್ರ್ಯ ಬಂದ ಮೇಲೆ ಏನೇನಾಗಿದ್ದೀವಿ ಅಂತ, ನೀನೇನಾಗಿದ್ದೀಯಾ ನಾನೇನಾಗಿದ್ದೀನಿ ಅಂತ ಗೊತ್ತಾಗಬೇಕಲ್ಲ.
ಕಾಲದಲ್ಲೇ ಎಲ್ಲ ಗೊತ್ತಾಗ್ತದೆ.
ಅದಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ಅದನ್ನ ಕೆಲವರು ತಪ್ಪರ್ಥ ಮಾಡ್ಕೊಂಡಿದ್ದಾರೆ, ಏನ್ ಮಾಡೋಕ್ಕಾಗೋದಿಲ್ಲ. ಅದೇನೇ ಆಗಲಿ, ನಾವು ಎಲ್ಲ ಬಡವರಿಗೆ, ನಿಮಗೆ ಜಾತಿ ಸುಮ್ಮನೆ ಹೋಗಲ್ಲ. ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಜಾತಿ ಹೋಗಲಿಕ್ಕೆ ಸಾಧ್ಯ ಆಯಿತು. ಇಲ್ಲದೆ ಹೋದರೆ ಜಾತಿ ಹಂಗೇ ಇರ್ತದೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಿ ರಾಜಕೀಯವಾಗಿ, ಈಗ ಯಾರು ಪ್ರಸನ್ನ, ನೀನು ತಾಲೂಕು ಜಿಲ್ಲಾ ಪಂಚಾಯತ್ ನಿಂತಿದೆಯಾ? ಹಿಂದೆ ಆಗಿದೆಯಲ್ವಾ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರು. ಇವನು ಮೊದಲಿಂದ ಚೆಲುವರಾಯಸ್ವಾಮಿ ಜೊತೆ ಇದ್ದಾನೆ.
ಅವ್ರು ನನ್ನ ಶಿಷ್ಯ, ಆಮೇಲೆ ಅರ್ಥ ಆಗೋದು. ಚಲುವರಾಯಸ್ವಾಮಿ ಇದ್ದಾಗಿರೋರೆಲ್ಲ ನನ್ನ ಶಿಷ್ಯ.
ಈಗ ಬಹಳ ಜನ ನಮ್ಮ ಶಿಷ್ಯಂದ್ರೆಲ್ಲ ಬೇರೆ ಬೇರೆ ಕಡೆ ಹೊರಟೋಗ್ಬಿಟ್ಟಿದ್ದಾರೆ.
ಆ ಕಡೆ ಈ ಕಡೆ ಚಲುವರಾಯಸ್ವಾಮಿ ಇದ್ದಾಗ ಸ್ಟ್ರಾಂಗ್ ಆಗಿರೋರು ನಾನು ನೋಡಿದ್ದೀನಿ. ಏ ಬಾರ ಅಲ್ಲಿ ಕೂತಿದ್ಯಾ, ನಿಮ್ಮೊಂದು ಬ್ಲಾಕ್ ಪ್ರೆಸಿಡೆಂಟ್ ನಾನು ಅವನು ಫಸ್ಟ್ ಒಂದು ಟಿಕೆಟ್ ಕೊಡ್ಲಿಲ್ಲ, ಮುನ್ಸಿಪಾಲಿಟಿ ಟಿಕೆಟ್ ಕೊಡಲಿಲ್ಲ.
ಈಗ ಅದಾಯ್ತಪ್ಪ, ನೀನೆಲ್ಲ ಮಾಡಿದೀಯ, ನೀನ್ ಮುಂದೆ ಆದರೂ ಕೂಡ ಇಂಥ ಈ ಥರ
ಚಲುವರಾಯಸ್ವಾಮಿ ನಾನು ಜೊತೆಲಿ
ಜೊತೆಲಿ
ನಾವಿಬ್ರು ಜೊತೆಲಿ ಇರೋದು
ನೀವಿಬ್ರು ಜೊತೆಲಿ ಇದ್ದೇ, ಈ ಚೆಲುವರಾಯಸ್ವಾಮಿ ಇವನು ಶಿವರಾಮೇಗೌಡ ಜೊತೆಲಿದ್ದು ಎಲ್ಲ ಜನರನ್ನು ಕೂಡ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಎಲ್ಲ ಹೇಳ್ತಾ ಇದ್ದೀನಿ.
ನನ್ನಿಂದಲೇ ಎರಡು ಸಾರಿ, ಒಂದ್ಸಾರಿ MP, ಒಂದ್ಸಾರಿ MLA ನನ್ನಿಂದಲೇ ಆಗಿರೋದು.
ಚೆಲುವರಾಯಸ್ವಾಮಿ ಎದುರ್ತಾನೆ.
ನಾನು MP ನಿಲ್ದೇ ಇದ್ರೆ ಚಲುವರಾಯಸ್ವಾಮಿ MP
ಆಯ್ತು ಬಿಡು, ಈಗ ಸುಮ್ಮನಿದ್ದಾನೆ, ಅದನ್ನ ನೀನು ಹೇಳಿದ್ರೆ ಸರಿ ಇದೆ ಅಂತ ಅನ್ಕೋತೀನಿ.
ನಾವಿಬ್ರು ಜೊತೆ ಆದ್ರೆ ಅವರಿಗೆ ಏನ್ ನಾಟಕ ಆಡ್ತಾರೋ ಅವ್ರಿಗೆ
ಈ ಶಿವರಾಮೇಗೌಡ ಒಂದೊಂದ್ಸಾರಿ ಸತ್ಯ ಹೇಳ್ತಾನೆ, ಒಂದೊಂದ್ಸಾರಿ ಸುಳ್ಳು ಹೇಳ್ಬಿಡ್ತಾನೆ.
ಯಾವತ್ತೂ ಏನೇ ನಾಗಮಂಗಲದಲ್ಲಿ ಆಟ
ಆಯ್ತು ಆಯ್ತು ನಡಿ. ಅದರಿಂದ ಈ ಜಾತ್ರಾ ಮಹೋತ್ಸವದಲ್ಲಿ ಅನೇಕ ಊರುಗಳಿಂದ ಎಲ್ಲ ಬಂದಿದ್ದಾರೆ. 14 ಕೂಟಗಳು ಅಂತಂದ್ರೆ ಬೇರೆ ಬೇರೆ ಊರುಗಳಿಂದೆಲ್ಲ ಜನ ಬಂದಿದ್ದಾರೆ. ನೀವು 3 ದಿನ ಜಾತ್ರೆ ಮಾಡಿದ್ದೀರಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ನಾನು ಮುಖ್ಯಮಂತ್ರಿ ಆದಮೇಲೆ ಈ ಇದರಲ್ಲಿ 2002 ಈಗ ನಿನ್ನ ಅಧ್ಯಕ್ಷ ಮಾಡಿದಾರ, ಆಮೇಲೆ ಯಾರೋ
ಶಂಕುಸ್ಥಾಪನೆ ಮಾಡಿ
ಈಗ ನಮ್ಮ ದೇವಸ್ಥಾನಗಳು ಮಂಡ್ಯ ಜಿಲ್ಲೆಯಲ್ಲಿ 2127 ದೇವಸ್ಥಾನಗಳಿದ್ದಾವೆ. ABC ವರ್ಗಕ್ಕೆ ಸೇರ್ತವೆ. ಅದರಲ್ಲಿ ಹಿಂದಿನ ಸರ್ಕಾರ ಇದ್ದಾಗ ಬಿಜೆಪಿ ಸರ್ಕಾರ ಬರೀ 90,000 ಕೊಟ್ಟಿದ್ರು. ಈಗ ನಾನು 4 ಕೋಟಿ 35 ಲಕ್ಷ ಕೊಟ್ಟಿದ್ದೀನಿ. ನಮ್ಮ ಸರ್ಕಾರ ಬಂದ ಮೇಲೆ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ. ಆಮೇಲೆ ನಾಗಮಂಗಲದಲ್ಲಿರ್ತಕ್ಕಂಥ ಕುರುಬರ ಸಮುದಾಯ ಭವನಕ್ಕೆ ಇನ್ನು ಉಳಿದಿರ್ತಕ್ಕಂಥ ದುಡ್ಡನ್ನ ಕೊಡ್ತೇನೆ. ಆಮೇಲೆ ಚೆಲುವರಾಯಸ್ವಾಮಿ ಮಿನಿಸ್ಟರ್ ಆದ್ಮೇಲೆ ಬಹುಶಃ ಚೆಲುವರಾಯಸ್ವಾಮಿ ಮಾಡಿರೋ ಕೆಲಸ ಮಂಡ್ಯಕ್ಕೆ ಬೇರೆ ಯಾರು ಮಾಡಿಲ್ಲ. ಬೇಕಾದಷ್ಟು ಕೆಲಸ ಮಾಡಿದ್ದೇನೆ. ಮೆಡಿಕಲ್ ಕಾಲೇಜ್ ಇವರಿಂದಲೇ ಬಂದದ್ದು, ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇವರಿಂದಲೇ ಬಂದದ್ದು, ಆಮೇಲೆ ನೀರಾವರಿ ಕಾರ್ಯಕ್ರಮಗಳೆಲ್ಲ ಇವರು. ಈಗ ಶುಗರ್ ಫ್ಯಾಕ್ಟ್ರಿ ಇದೆಯಲ್ಲ, ಇವತ್ತೇನಾದ್ರು ಉಳಿದಿದ್ರೆ ಅದು ಚೆಲುವರಾಯಸ್ವಾಮಿಯಿಂದ ಅಂತಕ್ಕಂಥ ಮಾತು. ನಾನು 70 ಕೋಟಿ ಕೊಟ್ಟೆ ಒಂದ್ಸರಿ, ಈ ಸರಿ 50 ಕೋಟಿ ಕೊಟ್ಟೆ. ಎಲ್ಲ ಕೊಟ್ಟಿದ್ದೀನಿ. ಈ ಸಾರಿ ಅಗ್ರಿಕಲ್ಚರ್ ಯೂನಿವರ್ಸಿಟಿನೂ ಕೂಡ ಮಾಡಿಸ್ಬಿಟ್ಟಿದ್ದಾರೆ. ಸೊ ಚೆಲುವರಾಯಸ್ವಾಮಿ ಇವರು ಪಾಪ ಎಲ್ಲ ಅಭಿವೃದ್ಧಿ ಮಾಡೋದು ಮಂಡ್ಯದಲ್ಲಿ ಇವರು, ಇನ್ಯಾರಿಗೋ ಹೆಸರು, ಇನ್ಯಾರಿಗೋ ಅದೇನೇ ಇರಲಿ. ನಾನು ಇವತ್ತು ಇವರು ರಾಜಿ ಅಚ್ಚ ಓಕೆ. ಯಾರು ಕೃಷ್ಣ ಏನೇ ನಡಿಯಪ್ಪ, ಅದೇನು ಹೇಳ್ತೀಯ? ಈ ಮಂಜೇಗೌಡ ಶ್ರೀರಾಮನ ಕೃಷ್ಣ ನಾನು ನನ್ನ ಜೊತೆ ಇರ್ತಾನೆ, ನಾ ಇರುವಾಗ ಇರ್ತಾನೆ. ನಾವು ನೀವು ಹೊಂಟೋದ್ರೆ ನೀವು ಜೊತೆ ಹೊಂಟೋಗ್ತಾನೆ. ಅದೇನೇ ಆಗಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ ಜೊತೆ ನಾನಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಏನಿದು? ಏ ಹೇಳಿದ್ಮೇಲೆ ಕನಕ ಸಮುದಾಯ ಭವನ ದುಡ್ಡು ಕೊಡ್ತೀನಿ ಕಣ.
ನಾನೇ ಶಂಕುಸ್ಥಾಪನೆ ಮಾಡೋದು. ಇನ್ನು ಉಳಿದಂತ ಹಣವನ್ನ ಕೊಡ್ತೇನೆ. ಏನೇ ಮಗಳು ಏನಂತೆ? ಏ, ಫೋಟೋ ತೆಗೀರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ.